Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ.
ಪ್ರಾಣಿಗಳು ಕಚ್ತದೆ, ಅದಕ್ಕೆ ನೀವು ಹೋಗಿ ಪ್ರಾಣಿ ಕಚ್ಚಿದ್ರೆ ಆಗ್ತದೆ. ಪ್ರಾಣಿಗಳು ಕಚ್ತದೆ, ಅದಕ್ಕೆ ನೀವು ಹೋಗಿ ಪ್ರಾಣಿ ಕಚ್ಚಿದ್ರೆ ಆಗ್ತದೆ.
ಪ್ರಾಣಿಗಳು ಕಚ್ತದೆ, ನಾವು ಹೋಗಿ ಪ್ರಾಣಿಗೆ ಕಚ್ಚಲಿಕ್ಕೆ ಆಗ್ತದ? ದಕ್ಷಿಣ ಕನ್ನಡದಲ್ಲಿ ದ್ವೇಷ ಭಾಷಣ ಮಾಡುವ ಸಮಾಜಘಾತಕರ ಬಗ್ಗೆ ನಮ್ಮ ಸ್ಪೀಕರ್ UT Khader ಅವರು ನೀಡಿರುವ ಪ್ರತಿಕ್ರಿಯೆ ಇದು. ನಿಜ, ಪ್ರಾಣಿ ನಮ್ಮನ್ನ ಕಚ್ಚಿದ್ರೆ ನಾವು ತಿರ್ಗಾ ಪ್ರಾಣಿಗೆ ಕಚ್ಚೋಕೆ ಆಗೋದಿಲ್ಲ. ಆದರೆ ಕಚ್ಚುವ ಪ್ರಾಣಿಗಳನ್ನ ಸುಮ್ಮನೆ ಬಿಡಬಾರ್ದಲ್ವ ಸಾಹೇಬ್ರೆ? ದೊಣ್ಣೆನೋ ಬೆತ್ತನೋ ತಗೊಂಡು ನಾಲ್ಕು ಬಾರಿಸ್ಬೇಕಲ್ವಾ? ಅದಕ್ಕೆರಡು ಬಾರಿಸಿ ಮತ್ತೊಮ್ಮೆ ಕಚ್ಚದಂತೆ ಭಯ ಹುಟ್ಟಿಸ್ಬೇಕಲ್ಲ. ಕಚ್ಚೋದೇ ಅದಕ್ಕೆ ಅಭ್ಯಾಸ ಆಗಿದ್ರೆ ಅವುಗಳನ್ನ ಗೂಡಿನೊಳಗಡೆ ಕಟ್ಟಿ ಹಾಕ್ಬೇಕಲ್ಲ. ಇನ್ನೆಂದೂ ಕಚ್ಚದಂತೆ ಅದರ ನರನೆ ಕಟ್ ಮಾಡಿಬಿಡ್ಬೇಕಲ್ಲ. ಆ ಕಚ್ಚುವ ಪ್ರಾಣಿಯಿಂದಾಗಿ ಸಮಾಜದ ನೆಮ್ಮದಿ ಹಾಳಾಗುತ್ತೆ ಅಂದ್ರೆ ಅಂತಹ ಅಪಾಯಕಾರಿ ಪ್ರಾಣಿಗಳನ್ನ ಜೀವಂತವಾಗಿರಿಸೋಕೆ ಅವಕಾಶ ಕೊಡಬಾರ್ದಲ್ಲ. ನಮ್ಮನ್ನ ಆಳುವ ಜನರು ಎಂತಹ ಬುದ್ಧಿವಂತರು ನೋಡಿ. ಅವರಿಗೆ ಕಚ್ಚುವ ಪ್ರಾಣಿಗಳು ಮತ್ತು ಸಮಾಜಘಾತಕ ಶಕ್ತಿಗಳ ನಡುವಿನ ವ್ಯತ್ಯಾಸವೇ ತಿಳಿದಿಲ್ಲ. ದಕ್ಷಿಣ Kannada ಜಿಲ್ಲೆಯಲ್ಲಿ ಅಶಾಂತಿ ಮೂಡಿಸ್ತಾ ಇರುವ ಸಮಾಜಘಾತುಕ ಜನರ ಮೇಲೆ ಯಾಕೆ ಕಾನೂನು ಕ್ರಮ ತೆಗೆದುಕೊಂಡಿಲ್ಲ ಅಂತ ಅವರನ್ನ ಪ್ರಶ್ನೆ ಮಾಡಿದ್ರೆ ಅವರು ಆ ಸಮಾಜಘಾತಕರನ್ನ ಪ್ರಾಣಿಗಳ ಜೊತೆ ಹೋಲಿಕೆ ಮಾಡ್ತಾರೆ. ಪ್ರಾಣಿ ಕಚ್ಚುತ್ತೆ ಅಂತ ನಾವು ಅದಕ್ಕೆ ಕಚ್ಚೋಕೆ ಆಗುತ್ತಾ ಎಂಬ ಅಸಂಬದ್ಧ ಹೋಲಿಕೆ ಮಾಡಿ ತಮ್ಮ ಹೊಣೆಗಾರಿಕೆಗಳಿಂದ ನುಣುಚಿಕೊಳ್ತಾರೆ. ದ್ವೇಷ ಭಾಷಣ ಮಾಡಿದವನಿಗೆ ಬಿಟ್ಟಿ ಪ್ರಚಾರ ಕೊಡಬೇಡಿ, ಆತನನ್ನ ನಿರ್ಲಕ್ಷ್ಯ ಮಾಡಿ, ಆವಾಗ ಆತನ ದ್ವೇಷ ಭಾಷಣಕ್ಕೆ ಮಹತ್ವ ಸಿಗೋದಿಲ್ಲ ಎಂಬ ಉಪದೇಶವನ್ನ ಈ ದೊಡ್ಡವರು ಮಾಡ್ತಾರಲ್ಲ. ಈ ದೇಶದ ಸುಪ್ರೀಂ ಕೋರ್ಟೆ ಹೇಳಿದೆ, ದ್ವೇಷ ಭಾಷಣಗಳ ವಿರುದ್ಧ ಪೊಲೀಸರು ಸುಮೋಟೋ ಕೇಸ್ ದಾಖಲಿಸಿ ಕಠಿಣ ಕ್ರಮ ತೆಗೆದುಕೊಳ್ಳಬೇಕು ಅಂತ. ಆದರೆ ನಮ್ಮ ಜನಪ್ರತಿನಿಧಿಗಳು ಹೇಳ್ತಾರೆ, ಸುಮೋಟೋ ಕೇಸ್ ಮಾಡಿ ಪ್ರಯೋಜನ ಇಲ್ಲ, ಹಾಗಾಗಿ ಅವರನ್ನ ನೆಗ್ಲೆಕ್ಟ್ ಮಾಡಬೇಡಿ ಅಂತ. ಅಂದ್ರೆ ಅವರ ಮೇಲೆ ಕೇಸ್ ಮಾಡೋದು ಬೇಕಾಗಿಲ್ಲ, ಅವರನ್ನ ಜೈಲಿಗಟ್ಟುವ ಅಗತ್ಯವೂ ಇಲ್ಲ, ಅವರನ್ನ ನೆಗ್ಲೆಕ್ಟ್ ಮಾಡಬೇಡಿ, ಅದೇ ಪರಿಹಾರ ಅಂತ ಇವರು ಹೇಳ್ತಾ ಇರೋದು. ಹಾಗಿದ್ರೆ ಇಲ್ಲಿ ಸರ್ಕಾರ ಯಾಕೆ ಬೇಕು? ಕಾನೂನು ಸುವ್ಯವಸ್ಥೆ ಯಾಕೆ ಬೇಕು? ಗೃಹ ಇಲಾಖೆ ಯಾಕೆ ಬೇಕು? ಪೊಲೀಸರು ಯಾಕೆ ಬೇಕು? ಪೊಲೀಸ್ ಠಾಣೆಗಳು ಯಾಕೆ ಬೇಕು? ನ್ಯಾಯಾಂಗ ವ್ಯವಸ್ಥೆ ಯಾಕೆ ಬೇಕು? ಇಲ್ಲಿ CM ಯಾಕೆ ಬೇಕು? ಇಲ್ಲಿ ಶಾಸಕಾಂಗ ಕಾರ್ಯಾಂಗ ಯಾಕೆ ಬೇಕು? ಇಲ್ಲೊಂದು ವಿಧಾನಸೌಧ ಯಾಕೆ ಬೇಕು? ಅದಕ್ಕೊಬ್ರು ಸ್ಪೀಕರ್ ಯಾಕೆ ಬೇಕು? ಆಡಳಿತ ವ್ಯವಸ್ಥೆ ಯಾಕೆ ಬೇಕು? ಎಲ್ಲವನ್ನು ಹೀಗೆ ಜನರಿಗೆ ನೆಗ್ಲೆಕ್ಟ್ ಮಾಡಿಬಿಡ್ಬೋದಲ್ಲ. ಸೂಲಿಬೆಲೆ ದ್ವೇಷ ಭಾಷಣ ಮಾಡಿದ್ರೆ, BJP ಶಾಸಕರು ಸಂಸದರು ದ್ವೇಷ ಕಾರಿದ್ರೆ, ಬಜರಂಗಿ ಪುಡಾರಿಗಳು ಹಿಂಸೆಗೆ ಕರೆ ಕೊಟ್ರೆ ಅದನ್ನ ನೆಗ್ಲೆಕ್ಟ್ ಮಾಡಿಬಿಡ್ಬೇಕು ಎನ್ನುವವರು ಇಲ್ಲಿ ಎಲ್ಲವನ್ನೂ ನಿರ್ಲಕ್ಷ್ಯ ಮಾಡಿಬಿಡ್ಬೋದಲ್ವಾ? ಕೇವಲ ಸೂಲಿಬೆಲೆಯ ಪ್ರಕರಣವನ್ನು ಮಾತ್ರ ಯಾಕೆ ನೆಗ್ಲೆಕ್ಟ್ ಮಾಡಿಬಿಡ್ಬೇಕು?
ನೆಗ್ಲೆಕ್ಟ್ ಮಾಡಿಬಿಡುವುದಾದ್ರೆ ಎಲ್ಲವನ್ನೂ ಎಲ್ಲರನ್ನೂ ನೆಗ್ಲೆಕ್ಟ್ ಮಾಡಿಬಿಡ್ಬೋದಲ್ಲ. ಮಂಗಳೂರಿನ ಪೊಲೀಸರಿಗೆ 2019ರಲ್ಲಿ ನಡೆದ CAA ವಿರೋಧಿ ಪ್ರತಿಭಟನೆಯನ್ನು ನೆಗ್ಲೆಕ್ಟ್ ಮಾಡಿಬಿಡ್ಬೋದತ್ತಲ್ಲ. ಯಾಕೆ ಅವರು ಗೋಲಿಬಾರ್ ಮಾಡಿದ್ರು? ಕಮಿಷನರ್ ಕಚೇರಿ ಮುಂದೆ ಪ್ರತಿಭಟನೆ ಮಾಡಿದ್ರೆ ತಲೆಬುರುಡೆ ಬಿಚ್ಚುವಂತೆ ಲಾಠಿ ಚಾರ್ಜ್ ಮಾಡಿದ್ರಲ್ಲ, ಯಾಕೆ ಲಾಠಿ ಚಾರ್ಜ್ ಮಾಡಬೇಕಿತ್ತು? ಅದನ್ನು ನೆಗ್ಲೆಕ್ಟ್ ಮಾಡಿಬಿಡ್ಬೋದತ್ತಲ್ಲ. ರಸ್ತೆ ಬದಿ ನಮಾಜ್ ಮಾಡಿದ್ದನ್ನ ನೆಗ್ಲೆಕ್ಟ್ ಮಾಡಿಬಿಡ್ಬೋದಿತ್ತಲ್ಲ, ಯಾಕೆ ಸುಮೋಟೋ ಕೇಸ್ ದಾಖಲಿಸ್ಕೊಂಡ್ರು? ದಿಗಂತ ನಾಪತ್ತೆ ಪ್ರಕರಣಕ್ಕೆ ಕೋಮು ಬಣ್ಣ ಬಳಿದ ಬಳಿಕ ಸಂಘ ಪರಿವಾರ ಮತ್ತು BJP ನಾಯಕರು ಸಮಾಜದಲ್ಲಿ ಅಶಾಂತಿ ಮೂಡಿಸಲು ಮುಂದಾಗಿದ್ರು. ಇನ್ನು ಕುತ್ತಾರಿನ ಕೊರಗಜ್ಜನ ಕ್ಷೇತ್ರದಲ್ಲಿ ನಿಂತು ಸೂಲಿಬೆಲೆ ಎಂಬ ಅಯೋಗ್ಯ ಕೋಮುದ್ವೇಷ ಭಾಷಣ ಮಾಡಿದ್ದಾನೆ. ಇವರ ಮೇಲೆ ಸುಮೋಟೋ ಕೇಸ್ ದಾಖಲಿಸಿ ಪೊಲೀಸರೇ ಕಠಿಣ ಕ್ರಮ ತೆಗೆದುಕೊಳ್ಬೇಕಾಗಿತ್ತು. ಆದರೆ ಪೊಲೀಸರು ಆ ಕೆಲಸ ಮಾಡಿಲ್ಲ. ಯಾಕೆ ಮಾಡಿಲ್ಲ ಅಂತ ಪ್ರಶ್ನೆ ಮಾಡಿದ್ರೆ ದೊಡ್ಡವರು ಅಲ್ಲೂ ಉಲ್ಟಾ ಪ್ರಶ್ನೆ ಮಾಡ್ತಾರೆ. ಸುಮೋಟೋ ಕೇಸ್ ದಾಖಲಿಸಿ ಏನು ಪ್ರಯೋಜನ ಅನ್ನೋದು ಅವರ ಪ್ರಶ್ನೆ. ಈ ಹಿಂದೆ ಹಲವು ಸುಮೋಟೋ ಕೇಸ್ ದಾಖಲಾದ್ರೂ ಏನು ಪ್ರಯೋಜನ ಇಲ್ಲ. ಕೋರ್ಟಿನಲ್ಲಿ ಎಲ್ಲವೂ ವಜಾ ಆಗಿದೆ. ಸುಮೋಟೋ ಕೇಸ್ ದಾಖಲಿಸಿದ್ರೆ ಹೈಕೋರ್ಟ್ ಚೀಮಾರಿ ಹಾಕುತ್ತೆ ಅಂತ ಹೇಳಿದ್ದಾರೆ. ನಿಮಗೆ ಇಷ್ಟೆಲ್ಲ ಗೊತ್ತಿದ್ದು ರಸ್ತೆ ಬದಿ ನಮಾಜ್ ಮಾಡಿದರೆ ಸುಮೋಟೋ ಕೇಸ್ ದಾಖಲಿಸ್ತೀರಿ. ಹೈವೇ ದುರಸ್ತಿಗೆ ಆಗ್ರಹಿಸಿ ಹೈವೇ ಬದಿಯಲ್ಲಿ ಪ್ರತಿಭಟನೆ ಮಾಡಿದರೆ ಸುಮೋಟೋ ಕೇಸ್ ದಾಖಲಿಸ್ತೀರಿ. ಮಂಗಳೂರಿನಲ್ಲಿ ಮುಸ್ಲಿಮರು ಮತ್ತು ಎಡಪಂಥೀಯರ ಮೇಲೆ ನೀವು ಪ್ರಯೋಗಿಸಿದ ಈ ಸುಮೋಟೋ ಅಸ್ತ್ರವನ್ನ ಸಂಘ ಪರಿವಾರದ ದ್ವೇಷಕೋರರ ಮೇಲೆ ಪ್ರಯೋಗ ಮಾಡೋಕೆ ನಿಮಗೆ ದಮ್ಮಿಲ್ಲ. ಸ್ವಲ್ಪ ಸಮಯದ ಹಿಂದೆ ಹೆದ್ದಾರಿ ದುರಸ್ತಿಗೆ ಆಗ್ರಹಿಸಿ ಪ್ರತಿಭಟನೆ ನಡೆಸಿದ್ದಕ್ಕೆ ಮಂಗಳೂರಿನಲ್ಲಿ ಸುಮೋಟೋ ಕೇಸ್ ದಾಖಲಾಗಿದೆ. ಮಸೀದಿ ಪಕ್ಕದ ರಸ್ತೆ ಬದಿಯಲ್ಲಿ 4-5 ಮಂದಿ ನಮಾಜ್ ಮಾಡಿದ್ದಕ್ಕೆ ಇದೇ ಮಂಗಳೂರಿನಲ್ಲಿ ಸುಮೋಟೋ ಕೇಸ್ ಮಾಡಿದ್ರು. ಆದ್ರೆ ದ್ವೇಷ ಭಾಷಣಕಾರರ ಮೇಲೆ ಆ ಸುಮೋಟೋ ಕೇಸ್ ದಾಖಲಾಗಲ್ಲ. ದ್ವೇಷ ಭಾಷಣಕಾರರ ವಿರುದ್ಧ ಸುಮೋಟೋ ಕೇಸ್ ದಾಖಲಾಗುವ ಅಗತ್ಯವೇ ಇಲ್ಲ ಅಂತ ಮಂಗಳೂರನ್ನ ನಿಯಂತ್ರಣ ಮಾಡ್ತಿರುವ ಪ್ರಮುಖರೇ ಹೇಳ್ತಾರೆ. ಹಾಗಾಗಿ ಮಂಗಳೂರಿನ ಜನರು ಈ ಸಮಾಜಘಾತುಕರನ್ನ ಸಹಿಸಿಕೊಂಡು ಅನುಭವಿಸಿಕೊಂಡೇ ಬದುಕಬೇಕು, ಹಾಗೆ ಇರಬೇಕು ಅಂತ ನಮ್ಮ ರಕ್ಷಣೆಯ ಹೊಣೆ ಹೊತ್ತಿರುವ ಜನಪ್ರತಿನಿಧಿಗಳೇ ಹೇಳಿದ್ದಾರೆ. ಹಾಗಾಗಿ ಮಂಗಳೂರಿನ ಪ್ರಜ್ಞಾವಂತ ಜನರು ಇನ್ಮುಂದೆ ಎಲ್ಲವನ್ನೂ ಎಲ್ಲರನ್ನೂ ನೆಗ್ಲೆಕ್ಟ್ ಮಾಡಿಕೊಂಡು ಬದುಕಬೇಕು. ದ್ವೇಷ ಭಾಷಣಕಾರನ್ನ ನೆಗ್ಲೆಕ್ಟ್ ಮಾಡಬೇಕು. ಹಾಗೆ ಅವರನ್ನ ಕಂಟ್ರೋಲ್ ಮಾಡೋಕೆ ಆಗದ ಈ ವ್ಯವಸ್ಥೆಯನ್ನು ನೆಗ್ಲೆಕ್ಟ್ ಮಾಡಬೇಕು. ಈ ಜನಪ್ರತಿನಿಧಿಗಳನ್ನ ಎಲ್ಲರಿಗಿಂತ ಮೊದಲು ನೆಗ್ಲೆಕ್ಟ್ ಮಾಡಿಬಿಡ್ಬೇಕು. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.